ಕಾಲಕ್ಕೆ ತಕ್ಕನಾಗೆ ಬದುಕಬೇಕಾ? ಕಾಲ ಬದಲಾಗುತ್ತಾ? ಕಾಲ ಅಂದರೆ ಏನು? ಈ ಸಮಯದಲ್ಲಿ ಏನು ನಡೀತಾ ಇದೆಯೋ ಅದೆಲ್ಲ ಕಾಲದಲ್ಲಿ ಆಗ್ತಾ ಇದೆ ಅಂತ ನಾವು ಹೇಳ್ಬೋದು. ಹಾಗಾದರೆ ಕಾಲದಲ್ಲಿ ಈ ಒಂದು ಸಮಯದಲ್ಲಿ ಏನೆಲ್ಲ ನಡೀತಿದೆ ನೋಡಿ. ಹಿಂದೆ ಒಂದು ಸಮಯಕ್ಕೂ ಈಗಿನ ಒಂದು ಸಮಯಕ್ಕೂ ನಾವು ಹೋಲಿಸ್ಕೊಂಡು ನೋಡಿದರೆ ಅವಾಗೆಲ್ಲ ಮೊಬೈಲ್ ಇದ್ದಿಲ್ಲ. ಇವಾಗ ನಾವು ಮೊಬೈಲನ್ನು ಯೂಸ್ ಮಾಡ್ತೀವಿ, ಎಲ್ಲರ ಜೊತೆನೂ ಆರಾಮಾಗಿ ಮಾತಾಡ್ತೀವಿ. ಮತ್ತು ಅವಾಗೆ ಆ ಒಂದು ಸಮಯದಲ್ಲಿರೋ ಬಟ್ಟೆ ಈ ಒಂದು ಸಮಯದಲ್ಲಿರೋ ಬಟ್ಟೆಗೂ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಇವಾಗೆಲ್ಲ ಬಟ್ಟೆಗಳು ಒಂದು ಸ್ವಲ್ಪ ತುಂಬ ಡಿಸೈನ್ ಆಗಿ ಇದ್ದಾವೆ. ಮತ್ತು ಟೆಕ್ನಾಲಜಿಯಲ್ಲಿ ನೋಡಿದರೆ ಈ ಒಂದು ಸಮಯದಲ್ಲಿ ನಾವು ತುಂಬ ಮುಂದೆ ಇದ್ದೀವಿ ಅಂತಲೇ ಹೇಳ್ಬೋದು. ಹೀಗೆ ಜೀವನ ಶೈಲಿಯಲ್ಲಿ ಕೆಲವೊಂದು ನಾವು ಬದಲಾವಣೆಗಳನ್ನು ನೋಡ್ಬೋದು. ಇದನ್ನೇ ಇನ್ನೊಂದು ದೃಷ್ಟಿಕೋನದಲ್ಲಿ ನೋಡೋಣ. ಈ ಒಂದು ಕಾಲದಲ್ಲಿ ಈ ಒಂದು ಸಮಯದಲ್ಲಿ ಏನೆಲ್ಲ ಆಗ್ತಿದೆ ಅನ್ನೋದನ್ನ ಇನ್ನೊಂದು ದೃಷ್ಟಿಕೋನದಲ್ಲಿ. ದಿನ ಸೂರ್ಯ ಹುಟ್ಟುತ್ತಾನೆ, ಚಂದ್ರ ಬರ್ತಾನೆ, ಹಗಲುಗಳಾಗ್ತಿದ್ದಾವೆ, ರಾತ್ರಿಗಳು ಆಗ್ತಿದ್ದಾವೆ, ಮಳೆ ಬೆಳೆ ಆಗ್ತಿದ್ದಾವೆ. ನೋಡಿ, ನಾವು ಸರಿಯಾಗಿ ಗಮನಿಸಿದ್ರೆ ಮನುಷ್ಯನ ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನ ನಾವು ನೋಡ್ಬೋದು. ಆದ್ರೆ ಪ್ರಕೃತಿಯಲ್ಲಿ ಯಾವುದೇ ಒಂದು ಬದಲಾವಣೆಯನ್ನು ನಾವು ನೋಡೋಕ್ಕಾಗೋದಿಲ್ಲ. ನೋಡಿ, ಕಾಲ ಏನಾರು ಬದಲಾಗುತ್ತೆ ಅನ್ನೋಂಗಿದ್ದಿದ್ರೆ ಸೂರ್ಯ, ಚಂದ್ರ, ಮಳೆ, ಬೆಳೆ ಇವುಗಳಲ್ಲಿ ನಾವು ಬದಲಾವಣೆಗಳನ್ನು ನಾವು ಕಾಣಬಹುದಿತ್ತು. ಆದರೆ ಯಾವುದೇ ರೀತಿಯ ಬದಲಾವಣೆಗಳೇ ಇಲ್ಲ. ಹಾಗಾದ್ರೆ ಕೆಲವೊಬ್ರು ಕಾಲ ಬದಲಾಗಿದೆ, ಕಾಲ ಬದಲಾಗಿದೆ ಅಂತ ಹೇಳ್ತಿರ್ತಾರಲ್ಲ, ಅದೇ ಹೇಗೆ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಆವಾಗಿನ ಕಾಲ ಹಂಗಿತ್ತು, ಇವಾಗಿನ ಕಾಲ ಹಿಂಗಿತ್ತು. ಇದು ರೂಢಿಯಲ್ಲಿ ಬಂದಿರೋ ಒಂದು ಪದ ಅಂತಲೇ ಹೇಳ್ಬೋದು. ನೋಡಿ, ಕೆಲವೊಬ್ಬರು ಜನರ ಜೀವನ ಶೈಲಿಯನ್ನು ನೋಡಿ ಇದೇ ಸತ್ಯ ಅಂತ ಭಾವಿಸಿರ್ತಾರೆ. ಜನರ ಜೀವನ ಶೈಲಿ ಬದಲಾಗ್ತಾ ಇರ್ತಾವಲ್ವಾ, ಹಾಗಾಗಿ ಇವರು ಏನು ಅನ್ಕೊಂತಾರೆ, ಕಾಲನೂ ಕೂಡ ಬದಲಾಗಿದೆ ಅಂತ ಅನ್ಕೊಂತಾರೆ. ಎಷ್ಟೋ ಜನ ಜನ ಹೇಗೆ ಬದುಕ್ತಾ ಇದ್ದಾರೋ ನಾವು ಹಾಗೆ ಬದುಕಬೇಕು ಅಂತ ಅನ್ಕೊಂಡು ಜೀವನವನ್ನು ಹೋಲಿಸ್ಕೊಂಡು ನೋಡಿ, ಯಾರಾದರೂ ಅನ್ಯಾಯವಾಗಿ ಸಂಪಾದನೆ ಮಾಡಿ ಚೆನ್ನಾಗಿ ಆಸ್ತಿಯನ್ನು ಸಂಪಾದನೆ ಮಾಡಿದ್ರು ಅಂತಂದ್ರೆ ಕೆಲವೊಬ್ರು ಅನ್ಕೊಂತಾರೆ ಈಗಿನ ಕಾಲದಲ್ಲಿ ಹಿಂಗೆ ಬದುಕಬೇಕು, ಇದೇ ಸತ್ಯ, ಹಾಗಾದ್ರೆ ಮಾತ್ರ ಚೆನ್ನಾಗಿರ್ತೀವಿ ಅಂತ ಹೇಳಿ. ನಾವು ಬದುಕುವ ರೀತಿಯನ್ನ ಕಲಿಬೇಕು ಅಂತಂದ್ರೆ ಪ್ರಕೃತಿಯನ್ನ ನೋಡಿ ಕಲಿಬೇಕು. ನಮ್ಮೊಳಗೂ ಒಂದು ಸತ್ಯ ಇದೆ, ನಮ್ಮ ಅಂತರಾತ್ಮನೂ ಕೂಡ ಹೇಳುತ್ತೆ ಸತ್ಯವಾಗೇ ಇರಬೇಕು ಅಂತ ಹೇಳಿ. ನಾವು ಅದನ್ನ ಮಾತು ಕೇಳಬೇಕು ಹೊರತು ಜನರ ಜೀವನ ಶೈಲಿಯನ್ನ ನೋಡಿ ನಾವು ಅದೇ ಸತ್ಯ ಅದೇ ನಿಜ ಅಂತ ಹೇಳಿ ನಾವು ಭಾವಿಸಬಾರ್ದು. ಯಾಕೆಂದ್ರೆ ನೋಡಿ, ಇಲ್ಲಿ ಜನರು ಒಂದೇ ರೀತಿಯಲ್ಲಿ ಇರೋದಿಲ್ಲ, ರೈಟ್? ಒಂದೇ ರೀತಿಯಲ್ಲಿ ಇರೋದಿಲ್ಲ. ಒಬ್ಬೊಬ್ಬರ ಆಲೋಚನೆಗಳು ಬೇರೆ ಬೇರೆ ರೀತಿಯಲ್ಲಿ ಇರ್ತವೆ. ಇಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಹಾಗಾಗಿ ದೇವರು ನಮಗೆ ಬುದ್ಧಿ ಕೊಟ್ಟಿರೋದ್ರಿಂದ ನಮ್ಮ ಬುದ್ಧಿಯಲ್ಲಿ ನಾವು ಯಾವಾಗಲೂ ಹುಷಾರಾಗಿ ಇರಬೇಕಾಗುತ್ತೆ.